ಭಾರತೀಯ ಸಮಾಜದಲ್ಲಿ
ಸುಕುಮಾರವಾಗಿ ಸೇವೆ.
ಏನು ಜಾತಿ ವ್ಯವಸ್ಥೆ ಇದೆ, ಅವಾಗಿನಿಂದನೂ ಕೂಡ ಪ್ರತಿಯೊಂದು ಸಮುದಾಯ ತನ್ನದೇ ಆದಂತಹ ಮಹತ್ವದ ಪಾತ್ರವನ್ನು ಸಮಾಜದಲ್ಲಿ ವಹಿಸ್ತಾ ಇದೆ. ಈ ಹಿಂದಿನಿಂದ ಕೂಡ ನಾವು ಪೌರಾಣಿಕವಾಗಿ ನೋಡೋದಾದ್ರೆ ಅಲ್ಲಿ ಕೂಡ ಸಹಕಾರ ಮನೋಭಾವವನ್ನು ಅಲ್ಲಿ ಕೂಡ ನಾವು ಗಮನಿಸೋದು ಸಾಧ್ಯ ಆಗ್ತದೆ. ವಿಶ್ವಕರ್ಮ ಪೌರಾಣಿಕವಾಗಿ ಇಡೀ ವಿಶ್ವವನ್ನೇ ಪ್ರಥಮವಾಗಿ ಸೃಷ್ಟಿ ಮಾಡಿ ದೇವಾನ ದೇವತೆಗಳಿಗೆ ಅರಮನೆಗಳನ್ನು ಮತ್ತು ದೇವಾಲಯಗಳನ್ನು ಸೃಷ್ಟಿ ಮಾಡಿಕೊಟ್ಟಂಥ ವಿಚಾರವನ್ನು ನಾವು ಪೌರಾಣಿಕವಾಗಿ ತಿಳ್ಕೊಂಡಿದ್ದೇವೆ. ಆ ಒಂದು ಸಮುದಾಯದಿಂದ ಗುರುತಿಸ್ಕೊಂಡು ಬಂದಂತಹ ಏನೆಲ್ಲ ಕುಲದೇವತೆಯಾಗಿ ನೀವೆಲ್ಲ ಆರಾಧನೆ ಮಾಡುವಂತಹ ಸಮುದಾಯದವರು ಬಂದಿದ್ದೀರಿ. ಮುಂದುವರೆದು ಅವರು ಕೂಡ ಏನು ರೈತ ಸಮುದಾಯದವರಿಗೆ ಬೇಕಾದಂತಹ ಸಾಧನ ಸಲಕರಣೆಗಳನ್ನು ಒದಗಿಸಿಕೊಡುವಂತಹ ನಿಟ್ಟಿನಲ್ಲಿ ಅವರಿಗೆ ಸಹಕಾರಿಯಾಗಿ ನಿಂತು ಅವರವರ ಕಸುಬುಗಳ ಮೂಲಕ ಸಮಾಜದಲ್ಲಿ ತನ್ನದೇ ಆದಂತಹ ಸಹಕಾರ ಮನೋಭಾವದಿಂದ ಒಂದು ಉತ್ತಮ ಸಮಾಜ ನಿರ್ಮಾಣದಲ್ಲಿ ನಿಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ ಆಗಿರ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಕುಂಬಾರ ಇರ್ಬೋದು, ಕಮ್ಮಾರ ಇರ್ಬೋದು, ರೈತ ಇರ್ಬೋದು, ಹೀಗೆ ಜಾತಿಗಳ ಜೊತೆಗೆ ಅವರ ಕುಲಕಸುಬುಗಳು ಹಿಂದಿನಿಂದ ಹರಿದು ಬಂದಿದ್ದಾವೆ. ಅದರ ಮೂಲಕ ಇವರ ಸಹಕಾರವನ್ನು ಅವರಿಗೆ, ಅವರಿಂದ ಇವರನ್ನ ಪಡೆಯುವಂಥದ್ದನ್ನು ನಾವು ಭಾರತೀಯ ಸಮಾಜದಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಮುಂದುವರೆದು ಇವತ್ತು ಎಲ್ಲ ಕುಲಕಸುಬುಗಳು ಮಾಯ ಆಗ್ತಿದ್ದಾವೆ. ಅವುಗಳ ಬದಲಿಗೆ ತಂತ್ರಜ್ಞಾನ ಬರ್ತಾ ಇದೆ. ತಂತ್ರಜ್ಞಾನದ ಮುಖಾಂತರ ಮರಗೆಲಸದ ಕಾರ್ಪೆಂಟರ್ ಇರ್ತಿದ್ದ, ಅವನು ಇಡೀ ಊರಿನ ಬೇಡಿಕೆಯನ್ನ ನೀಗಿಸ್ತಾ ಇದ್ದ. ಆದ್ರೆ ಇವತ್ತು ತಂತ್ರಜ್ಞಾನ ಬಂದು, ಕೈಗಾರಿಕೆಗಳು ಬಂದು, ಕೈಗಾರಿಕೆಗಳ ಮುಖಾಂತರ ಅವುಗಳನ್ನು ಹೆಚ್ಚು ಹೆಚ್ಚು ಉತ್ಪತ್ತಿ ಮಾಡಿ ಎಲ್ಲ ಜನರಿಗೆ ಒದಗಿಸುವಂತ ನಿಟ್ಟಿನಲ್ಲಿ ಕೈಗಾರಿಕೀಕರಣ ಆದಾಗ ನಮ್ಮ ಕುಲಕಸುಬುಗಳು ನಾಶ ಆಗಿದ್ದಾವೆ, ಗುಡಿ ಕೈಗಾರಿಕೆಗಳು ನಾಶ ಆಗಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ನೀವು ಕೂಡ ತಾಂತ್ರಿಕತೆಯನ್ನ ಬಳಸ್ಕೋಬೇಕಾಗ್ತದೆ. ಆ ತಾಂತ್ರಿಕತೆ ಕಲಿಬೇಕು ಅಂದ್ರೆ ಶಿಕ್ಷಣ ಬೇಕು. ಶಿಕ್ಷಣ ಮೂಲಭೂತ ಅಗತ್ಯ. ಶಿಕ್ಷಣ ಇದ್ರೆ ಮಾತ್ರ ನಾವು ಯಾವುದೇ ಇವತ್ತಿನ ಸಮಾಜದಲ್ಲಿ ಬರೀ ನಾವು ಶಿಕ್ಷಣವನ್ನು ಪಡ್ಕೊಂಡು ಅಧಿಕಾರಿಗಳಾಗ್ತೀವಿ, ಸರ್ಕಾರಿ ಕೆಲಸ ತಗೋತೀವಿ ಅಥವಾ ಮತ್ತೊಂದು ಕಂಪನಿನಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಶಿಕ್ಷಣದ ಉದ್ದೇಶ ಅದಲ್ಲ. ಶಿಕ್ಷಣ ಮೊದಲು ನಾವು ಮಾನವರಾಗಬೇಕು, ಪ್ರಜ್ಞಾವಂತರಾಗಬೇಕು, ತಿಳುವಳಿಕೆಯನ್ನು ಪಡ್ಕೋಬೇಕು, ಒಬ್ಬ ಉತ್ತಮ ಪ್ರಜೆಯಾಗಿ ಬದುಕಲಿಕ್ಕೆ ಶಿಕ್ಷಣ ಅಗತ್ಯ. ಆ ನಂತರ ನಿಮ್ಮ ಉದ್ಯೋಗ.
ಸೊ ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಶಿಕ್ಷಣದ ಕಡೆಗೆ, ಯಾಕೆಂತಂದ್ರೆ ಈ ಸಮುದಾಯದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳುವಂತಹ ಸಂಖ್ಯೆ ಬಹಳ ಕಡಿಮೆ ಇದೆ. ನಾನು ಒಬ್ಬ ಆ ಸಮುದಾಯ ಸಮುದಾಯದಿಂದ ಬಂದಿರುವವನಾಗಿರೋದ್ರಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮಲ್ಲಿ ಎಜುಕೇಶನ್ ಬಹಳ ಕಡಿಮೆ. ಎಸ್ ಎಲ್ ಸಿವರೆಗೆ ಹಂಗೆ ಹಂಗೆ ಸ್ಕೂಲ್ಗೆ ಹೋಗ್ತಾರೆ. ಯಾಕೆಂದ್ರೆ ಅವಾಗ ಅವರಿಂದ ಯಾವುದೇ ಉತ್ಪತ್ತಿಯನ್ನು ಪಡಿಲಿಕ್ಕೆ ಆಗೋದಿಲ್ಲ. ಅದಾದ ನಂತರ ಮುಂದುವರೆದು ಕುಲ ಕಸುಬು ಇರುತ್ತೆ ಮನೆಯಲ್ಲಿ. ಏನ್ ಪಂಚ ಕಸುಬುಗಳಿದಾವೆ, ಆ ಪಂಚ ಕಸುಬುಗಳಲ್ಲಿ ಯಾವುದೋ ಒಂದನ್ನು ಅವ್ರು ರೂಢಿಸ್ಕೋತಾರೆ. ರೂಢಿಸ್ಕೊಂಡು ರೂಢಿಸ್ಕೊಂಡು ಮತ್ತೆ ಅದೇ ಒಂದು ಕಸುಬಾಗಿ ಮುಂದುವರಿತದೆ, ಜೀವನ ಕ್ರಮ ನಡೀತದೆ. ಸೊ ಆದ್ರೆ ನಾನು ಆಗ್ಲೇ ಹೇಳ್ದಂಗೆ ಇವತ್ತು ಆ ಎಲ್ಲ ಕುಲ ಕಸುಬುಗಳು ಹೆಚ್ಚು ಮಾನ್ಯತೆಯನ್ನ ಪಡ್ಕೊಂಡಿಲ್ಲ, ಕಳ್ಕೊಂತ ಇದ್ದಾವೆ. ಸೊ ತಂತ್ರಜ್ಞಾನ ಬೆಳೆದಂಗೆ ಬೆಳೆದಂಗೆ ನೀವು ಕೂಡ ಶಿಕ್ಷಣವನ್ನ ನೀಡುವಂತಹ ಕಡೆಗೆ ಮಕ್ಕಳನ್ನ ಪ್ರೇರೇಪಿಸಬೇಕು. ಸಮಾಜಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಯನ್ನ ಕೊಡಬೇಕು. ಇನ್ನ ಸಂಘಟನೆ ಬಗ್ಗೆ ಮಾತಾಡಿದ್ರಿ. ಸಂಘಟನೆ ಅಂತಕ್ಕಂಥದ್ದು ಪ್ರತಿಯೊಂದು ಸಮಾಜದಲ್ಲಿ ಎಲ್ಲರೂ ಕೂಡ ರಾಜಿ ಮಾಡಿಕೊಳ್ಳುವಂತಹ ಮನೋಭಾವ ಇದ್ದಾಗಷ್ಟೇ ಸಂಘಟನೆ ಸಾಧ್ಯ. ಒಂದು ಕಾಡಿನಲ್ಲಿ ಒಂದು ಸಿಂಹ ಇರಬೇಕು ಅಂತ ಅಂದ್ರೆ ಅದು ಸಂಘಟನೆ ಆಗಲ್ಲ. ಎಲ್ಲರನ್ನೂ ಬೆಳೆಸ್ಬೇಕು, ನಾನು ಬೆಳಿಬೇಕು ಅನ್ನೋ ಮನೋಭಾವ ಇದ್ರಷ್ಟೇನೆ ಸಂಘಟನೆಗಳು ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಭಿನ್ನಾಭಿಪ್ರಾಯಗಳು ಸಹಜ, ಆದ್ರೆ ಆ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಸಂಘಟನೆ ಮಾಡುವಂತಹ ನಿಟ್ಟಿನಲ್ಲಿ ಸಮಾಜದ ಉದ್ಧಾರಕ್ಕೆ ಏನೀಗ ಒಂದು ಹಂತಕ್ಕೆ ಬಂದಿದ್ದೀರಿ, ಅವರು ತಮ್ಮ ಸಮುದಾಯದಲ್ಲಿ, ತಮ್ಮ ಸಮಾಜದಲ್ಲಿ ಇನ್ನೂ ಅಭಿವೃದ್ಧಿಶೀಲ ಹಂತದಲ್ಲಿರುವಂಥವ್ರಿಗೆ ಸಹಕಾರವನ್ನ ನೀಡಬೇಕು. ಆಗ ಮಾತ್ರ.